ವೀರಗಣಪತಿಯ ಕೃಪೆಯಿಂದ ನನಗಾಗಲಿ ನನ್ನ ಮಡದಿಗಾಗಲಿ ಯಾವುದಕ್ಕೂ ಈ ಅರಮನೆಯಲ್ಲಿ ಕೊರತೆ ಇರದಿದ್ದರು ಕಿರಿಯ ಮಗನಂತೂ ತನ್ನಿಷ್ಟದಂತೆ ಮದುವೆಯಾಗಿಬಿಟ್ಟ. ಇನ್ನು ನನ್ನ ಮಗಳು ಶಿವರಂಜನಿ ಹಾಗೂ ಕಿರಿಯ ಮಗ ಪ್ರವೀರನ ಇಬ್ಬರ ಮದುವೆ ನಾವಾಗಿಯೇ ಮಾಡಿದರೆ ಈ ಅರಮನೆಯ ಗೌರವಕ್ಕಾದ್ರೂ ಬೆಲೆ ಸಿಗಬಹುದು.
ರೀ, ನಾನು ಕೂಡ ಅದೇ ಆಲೋಚನೆಯಲ್ಲಿ ಇದ್ದೀನಿ ನೋಡಿ. ದೊಡ್ಡ ಮಗನ್ ಮದ್ವೆ ಮಾಡ್ಬೇಕು ಅಂತ ನೂರಾರು ಕನಸುಗಳನ್ನ ಹೊತ್ಕೊಂಡ್ವಿ. ಆದ್ರೆ ಏನ್ ಮಾಡೋದು, ಆ ಸೌಭಾಗ್ಯ ನಮಗೆ ದೊರಕಲೇ ಇಲ್ಲ. ಇಲ್ಲ, ನನ್ನ ಚಿಕ್ಕ ಮಗನಿಗೆ ಒಂದೊಳ್ಳೆ ಕಡೆ ಹೆಣ್ಣು ಹುಡ್ಕೋಣ, ನನ್ನ ಮಗಳಿಗೆ ನನ್ನ ತವರೂರಲ್ಲಿ ಒಂದೊಳ್ಳೆ ಗಂಡು ಹುಡುಕಿ ಆದಷ್ಟು ಬೇಗ ಮದ್ವೆ ಮಾಡ್ಬಿಡೋಣ.
ಅಲ್ಲ ಕಣೆ ಬಾನು, ನಾವು ನೋಡಿರುವ ಗಂಡು ಹೆಣ್ಣಿನ ಸಂಬಂಧಕ್ಕೆ ನಮ್ಮ ಮಕ್ಕಳು ಒಪ್ಕೊಳ್ಬಹುದೇನೆ?
ಆ? ನೋಡಿ, ಅವ್ರಿಗೆ ಯಾಕೆ ತಿಳಿಸೋಣ? ಮೊದ್ಲು ನಾವು ಹೋಗಿ ಗಂಡು ಹೆಣ್ಣು ನೋಡ್ಕೊಂಬರೋಣ. ನಮಗೆಲ್ಲ ಒಪ್ಪಿಗೆ ಆಗಿ ಫಿಕ್ಸ್ ಆದ್ಮೇಲೆ ಮದ್ವೆ ವಿಷಯ ಅವ್ರ ಹತ್ರ ಹೇಳಿದ್ರಾಯ್ತು.
ಹೌದಪ್ಪಾಜಿ, ನಾನಂತೂ ತಪ್ಪು ಮಾಡ್ಬಿಟ್ಟೆ. ಇನ್ನು ನನ್ನ ಸಹೋದರ ಸಹೋದರಿಯರು ನನ್ನಂತೆ ತಪ್ಪು ಮಾಡೋ ಮುಂಚೆ ಅವರಿಬ್ಬರಿಗೂ ಮದುವೆ ಮಾಡೋದೇ ಒಳ್ಳೇದು.
ಮಗ, ನಿಮ್ಮಮ್ಮ ಪ್ರವೀರನಿಗೆ ವಧು ಹುಡುಕಿರಿ ಅಂತ ನನ್ಗೆ ಹೇಳ್ತಾ ಇದ್ದಾಳೆ.
ಹೌದೇನಮ್ಮ?
ನೋಡು, ನೀನೇ ಎಲ್ಲಾದ್ರೂ ಒಳ್ಳೆಯ ನಡತೆ ಹೆಣ್ಣಿದ್ರೆ ನೀನೇ ನೋಡಪ್ಪ.
ನಾನಾ? ಅಯ್ಯೋ ಬೇಡಪ್ಪ, ಅವನು ಮೊದಲೇ ಮುಂಗೋಪಿ. ನೀವೇ ನನ್ನ ತಮ್ಮನಿಗೆ ಒಂದು ಒಳ್ಳೆ ವಧು ಹುಡುಕಿದ್ರೆ ಒಳ್ಳೇದಪ್ಪ.
ಅಮ್ಮ, ಏನಿದು?
ಆ?
ಓ ಬಂದ್ರು ಬಂದ್ರು.
ನಮ್ಮ ಕಿರಿಯಣ್ಣನ ಮದುವೆ ಸುದ್ದಿ ಮನೆಯಲ್ಲಿ ತುಂಬಾ ಜೋರಾಗಿ ನಡೀತಾ ಇದೆ.
ಹೌದಮ್ಮ. ಹ್ಮ್, ಅವ್ರ ಮದುವೆ ಜೊತೆಗೂ ನಿನ್ ಮದುವೆ ಮಾಡ್ಬೇಕಂತ ನಿಮ್ಮ ಅಮ್ಮ ಅಮ್ಮನವರ ಮಾತುಕತೆ ಜೋರಾಗೇ ಇದೆ.
ಅಲ್ಲ, ನನ್ ಮದ್ವೆನಾ?
ಹೌದಮ್ಮ, ಯಾವ ವಯಸ್ಸಿನಲ್ಲಿ ಹೆಣ್ಣು ಎಲ್ಲಿರಬೇಕು ಅಲ್ಲಿದ್ದರೆ ಅಂದ. ಅಂದ್ರೇನೆ ಅವಳ ಬಾಳು ಬಂಗಾರ ಕಣಮ್ಮ, ಬಂಗಾರ.
ಅಪ್ಪ, ಅಮ್ಮ, ನನಗೆ ಮದುವೆ
ಹ್ಮ್ ನಿನಗೆ ಮದುವೆ ಏನು ಏನು
ನನಗೆ ಮದ್ವೆ ಈಗಲೇ ಆಗಕ್ಕೆ ಇಷ್ಟ ಇಲ್ಲ.
ಯಾಕೆ, ಏನಾಯ್ತು? ಆ, ಯಾಕೆ ಇಷ್ಟ ಇಲ್ಲ? ಏನಾಯ್ತಮ್ಮ?
ಅಮ್ಮ, ಅವಳಿಗೆ ಏನಾಗಿಲ್ಲ.
ಆ?
ಅವಳಿಗೆ ಹೊರಗಡೆ ಪರಪುರುಷನ ಜೊತೆ ಲವ್ ಮಾಡ್ಕೊಂಡಿದ್ದಾಳೆ.
ಏನು, ನಮ್ ಸಹೋದರಿ ನೋವು ಮಾಡ್ಕೊಂಡಿದ್ದಾಳ?
ಲವ್ ಮಾಡ್ಕೊಂಡ್ರೆ ಇನ್ನೇನ್ ಮಾಡ್ತಾಳೆ? ಹಿರಿಯರು ಹೇಗೋ ಕಿರಿಯರು ಹಾಗೆ ಅಲ್ವಾ?
ಪ್ರವೀಣಣ್ಣ, ದಯವಿಟ್ಟು ಹಿರಿಯರನ್ನ ಅನುಕರಿಸಿ ಮಾತಾಡ್ಬೇಡ ನೀನು. ಅವನ್ ಅವನ್ ಮದ್ವೆಗಿಂತ ಮೊದಲೇ ಕಾಲೇಜ್ನಲ್ಲಿ ನಾವಿಬ್ರು ಲವ್ ಮಾಡ್ತಾ ಇದ್ವಿ.
ಲವ್ ಆಗಿದ್ರೆ ಮಾತ್ರಕ್ಕೆ ಆ ಸಂಬಂಧ ನಮ್ಗೆ ಬೇಕಾಗಿಲ್ಲ.
ಬಾನು, ನಾನು ನೀನು ಅಂದ್ಕೊಂಡದ್ದು ಎಲ್ಲವೂ ಸುಳ್ಳಾಗಿ ಹೋಯ್ತು ಕಣೆ, ಸುಳ್ಳಾಗಿ ಹೋಯ್ತು. ಇಂಥ ಮಕ್ಕಳನ್ನ ಸಾಕಿ ಬೆಳೆಸುವ ಮೊದಲೇ ಆವತ್ತೇ ಆವತ್ತು ನಾವು ಸತ್ತೋಗಿದ್ರೆ ಎಷ್ಟು.
ದಯವಿಟ್ಟು ಈ ರೀತಿ ಎಲ್ಲ ಅಪಶಕುನ ನುಡಿಬೇಡ್ರಿ, ನುಡಿಬೇಡಿ. ನೋಡಿ, ಅ- ಅದೇನು ಅಂತ ನಾನ್ ವಿಚಾರಿಸ್ತೀನಿ, ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಹೌದಪ್ಪ, ಸಮಾಧಾನ ಮಾಡ್ಕೊಳ್ಳಿ.
ಅಮ್ಮ, ಯಾರು ಇವನು? ಯಾರು ಯಾರಿನ ಮನಕತ್ತವನು ಹೇಳಮ್ಮ, ಯಾರು?
ಪಕ್ಕದೂರಿನ ವೀರಭದ್ರ ಗೌಡ್ರ ಮಗ
ಯಾರಮ್ಮ? ಯಾರು?
ಹೇಳು.
ವೀರವರ್ಮ.
ವೀರಭದ್ರ ಗೌಡ್ರ ಮಗ ವೀರವರ್ಮನೆ. ರೇ, ಒಳ್ಳೇದೇ ಆಯ್ತು. ನಾನು ಈಗ ತಾನೇ ನಿಮಗೆ ಹೇಳ್ತಾ ಇದ್ದಲ್ವಾ, ನನ್ನ ತವರೂರಲ್ಲಿ ಒಂದು ಒಳ್ಳೆ ಸಂಬಂಧ ಇದೆ, ನೋಡ್ಬೇಕು ಅಂತ. ಅದೇ ಹುಡುಗನೇ ಇವನು, ನಮ್ಮ ಜಾತಿಯವನೇ.
ಅದಕ್ಕೊಂದು ಜೀವ.
ಹೌದಪ್ಪ, ಈಗ ಇನ್ಸ್ಪೆಕ್ಟರ್ ಆಗಿ ನಮ್ಮೂರು ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾನೆ. ಗುಡ್ ಬಾಯ್. ಈ ನಮ್ ಶಿವರಂಜಿನಿಗೆ ಹೇರ್ ಮಾಡಿಸುವಂತ ಹ್ಯಾಂಡ್ಸಮ್ ಬಾಯ್ ಅಪ್ಪ ಅವನು.
ಮತ್ತೆ ನಮ್ ಪ್ರವೀರ ಆ ಸಂಬಂಧ ಬೇಡ ಅಂತ ಹೇಳ್ತಾ ಇದ್ದಾನೆ.
ಅಪ್ಪ, ಅಪ್ಪಾಜಿ, ನಾವು ಸಹೋದರಿ ಹೇಳಿದ್ಮೇಲೆ ಎಲ್ಲ ವಿಷಯ ಗೊತ್ತಾಯ್ತು, ಅವರು ನಮ್ ಜಾತಿಯವರೇ ಅಂತ.
ಏ
ಒಟ್ನಲ್ಲಿ ನಮ್ ಸಹೋದರಿ ಮದುವೆ ಜೂಮ್ ಜಾಮ್ ಆಗಿ ಮಾಡ್ಬಿಡ ಅಪ್ಪಾಜಿ.
ಅಪ್ಪ, ಯಾಕೋ ಇತ್ತೀಚೆಗಂತೂ ಈ ನಮ್ ಪ್ರವೀಣ್ ಮಾತುಗಳು ವ್ಯಂಗ್ಯವಾಗಿಯೇ ಹೊರಬರ್ತಾ ಇದೆ.
ಎಷ್ಟಾದ್ರೂ ಬೇರೆ ಒಬ್ಬಳನ್ನ ಕಟ್ಕೊಂಡು ಮನೆ ತುಂಬಿಸ್ಕೊಂಡಿರುವಲ್ಲ, ಹೊರಗಿನವರ ಮಾತು ಕೇಳಿದ್ರೆ ನಾನೇ ಮನೆ ಬಿಟ್ಟು ಹೋಗಬೇಕೆನಿಸುತ್ತದೆ.
ಅಮ್ಮ, ಕೇಳಿದ್ನೇನಮ್ಮ ಈ ಆಡ್ತಿರೋ ಮಾತು?
ಆದರೂ ಜೀವ ನಿಂತಿದೆ. ಯಾಕೆ ಹೇಳು? ಹೆತ್ತ ತಂದೆ ತಾಯಿಯ ಮಮತೆ, ವಾತ್ಸಲ್ಯ, ಪ್ರೀತಿ ನನ್ನನ್ನ ಕಟ್ಟಿ ಹಾಕಿದೆ.
ಇವನು ಆಡ್ತಿರೋ ಮಾತು ನನ್ ಮಡದಿಗೆ ಏನಾದ್ರೂ ಗೊತ್ತಾದ್ರೆ ಅವಳು ತುಂಬಾ ನೊಂದ್ಕೊಳ್ತಾಳೆ. ಬೇಡಮ್ಮ, ಬೇಡ. ಅವಳ ಮನ್ಸಿಗೆ ಏನಾದ್ರೂ ನೋವಾದ್ರೆ ನಾನು ನಾನು ಮಾತ್ರ ನನ್ ಮಡದಿ ಬೆಂಗಳೂರಿಗೆ ಹೋಗ್ತೇನೆ.
ನೋಡಪ್ಪ, ಬಾಯ್, ಇನ್ನೊಂದ್ಸರಿ ಇಂಥ ಮಾತುಗಳನ್ನ ಯಾವತ್ತೂ ಆಡ್ಬೇಡ. ನೋಡು, ಇವ್ನು ಹೇಳ್ದ ಅಂತ ನೀನ್ ಈ ತರ ತೀರ್ಮಾನ ತಗೊಳ್ದ. ನೀನ್ ಏನಾದ್ರೂ ಆ ರೀತಿ ಹೋಗ್ಲೇಬೇಕು ಅಂತ ಅನ್ಸಿದ್ರೆ ನನಗೂ ನಿಮ್ಮ ಅಪ್ಪನಿಗೂ ಒಂದ್ ತೊಟ್ಟು ವಿಷ ಕೊಟ್ಬಿಡು.
ಅಮ್ಮ, ಏನಾಗಿದೆಯಮ್ಮ? ಮನಸ್ಸಲ್ಲಿ ಏನೋ ಯೋಚನೆ ಮಾಡ್ಕೊಂಡಿರ್ತೀಯ ನೋಡು. ನನ್ನ ಹಿರಿಯಣ್ಣ ಹಾಗೂ ಅತ್ತಿಗೆ ಅಂತವರಲ್ಲ ಅಲ್ವೇನಣ್ಣ?
ಹೌದಮ್ಮ,
ಅವರು ನಿನ್ನ ಅಪ್ಪನ ಬಿಟ್ಟು ಅವ್ರು ಎಲ್ಲೂ ಹೋಗಲ್ಲ, ಇದೇ ಮನೇಲಿ ಇರ್ತಾರೆ.
ಹೌದಮ್ಮ,
ನಾವೆಲ್ಲರೂ ಸಂತೋಷವಾಗಿರ್ತೀನಿ ಅಲ್ವಾ ಅಪ್ಪ?
ಹೋಗಲ್ಲ, ನೀನು ಯಾವತ್ತೂ ಆ ಥರ ಮಾತಾಡ್ಬಾರ್ದಮ್ಮ.
ಅಣ್ಣ, ನಾನು ಇಲ್ಲೇ ಇದ್ದೀಯ ತಾನೆ?
ಹೌದಮ್ಮ, ಇರ್ತೀನಿ.
ನೋಡಮ್ಮ, ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತೀಯ.
ಹಾ, ಇವಾಗ ನಗಲ್ಲ ನೋಡು, ಅಮ್ಮನ ಮುಖದಲ್ಲಿ ನಗು ತರ್ತಿದ್ಯಾ.
ಕಂದ ನಾಗಪ್ರಸಾದ, ಹಿರಿಯವನಾಗಿ ನೀನೇ ಹೀಗಂದ್ರೆ ಹೇಗೋ? ನೋಡು, ಇಷ್ಟು ಸಣ್ಣ ವಿಷಯಕ್ಕೆ ಮನೆಯೊಳಗೆ ರಗಳೆ ಮಾಡಿಕೊಂಡು ಊರ ಹೊರಗೆ ಪಿಸು ಮಾತುಗಳು ಹಬ್ಬಿಸುವುದು ಬೇಡ.
ಎಳಿಬೇಕದು ಎಷ್ಟು ಎಳಿಬೇಕಿಲ್ಲ, ಎಷ್ಟು ಎಳಿಬೇಡ ಇಷ್ಟನಿಗೆ, ಎಷ್ಟು ಎಳಿಬೇಕು.
ನೋಡು, ಮನೆಯೊಳಗೆ ಎಲ್ಲವೂ ಸರಿ ಹೋಗ್ತದೆ.
ಎಲ್ಲೋಯ್ತು
ಬಾ ಬಾ ಅಮ್ಮ, ಹೋಗೋಣ.
ಅಪ್ಪ ಹೇಳಿದ್ಮೇಲೆ ಮುಗಿದೋಯ್ತು.
ಬನ್ನಿ.
ನೋಡಿ, ಎಲ್ಲೋಯ್ತು.